Good evening everybody. ಈಗಾಗಲೇ ನಿಮಗೆಲ್ಲ ಗೊತ್ತಿರೋ ಹಾಗೆ 2024ರಲ್ಲಿ ಏನೋ ಒಂದು TET exam conduct ಆಗ್ತಾ ಇದೆ ಜೂನ್ 30ನೇ ತಾರೀಕು. ಸೊ ನಿನ್ನೆ ಅಫಿಷಿಯಲ್ ಆಗಿ ಸಿಲೆಬಸ್ಸನ್ನು ಇಲಾಖೆ ವೆಬ್ಸೈಟಲ್ಲಿ ಬಿಡುಗಡೆ ಮಾಡಿದರೆ, ಈಗಾಗಲೇ ಟೆಲಿಗ್ರಾಮ್ಗೆ ಶೇರ್ ಮಾಡಿದ್ದು ನಾನು ಆ ಒಂದು ಇಡೀ PDF copy. ಏನಂದರೆ ಒಂದೇ PDFಲ್ಲಿ ನಿಮಗೆ ಪೇಪರ್ 1 ಮತ್ತು ಪೇಪರ್ 2 ಎರಡನ್ನೂ ಒಳಗೊಂಡಂತೆ ಸಿಲೆಬಸ್ಸನ್ನು ಡಿಸ್ಕ್ಲೋಸ್ ಮಾಡಿದ್ದಾರೆ. ತುಂಬ ಜನ ಸಿಲೆಬಸ್ ನೋಡಿದ್ರೆ ಏನಾಗ್ಬಿಟ್ಟಿದೆ, I think ಅಂದರೆ ಈ ಸಲ ಲೆಂತಿ ಸಿಲೆಬಸ್ ಇದೆ. ಅಂದರೆ ಅಲ್ಲಿ ನೀವು ಏನು ಕನ್ಫ್ಯೂಷನ್ ಸ್ಟೇಟ್ ಏನಾಗಲ್ಲ, ಅಲ್ಲಿ ಏನು ಈ ಥರ ಇದೆಯಲ್ಲ ಸಿಲೆಬಸ್ಸು ಅಂತಕ್ಕಂಥ ಒಂದಷ್ಟು ಡಿಫ್ರೆನ್ಸ್ ಈಗ ಲಾಸ್ಟ್ ಇಯರು ಮತ್ತು ಈ ವರ್ಷ ಕಂಪೇರ್ ಮಾಡಿದ್ರೆ ಅಲ್ಲಿ ಏನು ಮಾಡಿದರೆ ಅಂದರೆ ಈ ವರ್ಷದ ಸಿಲೆಬಸ್ಸಲ್ಲಿ ಯೂಶಲಿ ಕನ್ನಡ ಮತ್ತು ಇಂಗ್ಲೀಷ್ಗೆ ಏನು ಸಿಲೆಬಸ್ ಇಲ್ಲ ಅದರಲ್ಲಿ ಯಾವುದೂ ಚೇಂಜಸ್ ಇಲ್ಲ ನಿಮಗೆ. ಈ ಒಂದು ಸೋಷಿಯಲ್ ಸೈನ್ಸಲ್ಲೂ ಚೇಂಜಸ್ ಇಲ್ಲ. ಏನು ಮಾಡಿದರೆ ಇಲ್ಲಿ ಚೇಂಜಸ್ ಅಂದರೆ I think last time ಪ್ಯಾರಾಗ್ರಾಫಲ್ಲಿ ಕೊಟ್ಟಿದ್ರು. ಈ ಸಲ ಏನು ಮಾಡಿದರೆ ಅಂದರೆ ಪ್ರತಿಯೊಂದು ಪಾಠಗಳ ಹೆಸರುಗಳನ್ನು ಅವರೇ ಕೊಟ್ಬಿಟ್ಟು ಆ ಪಾಠದಲ್ಲಿ ಬರ್ತಕ್ಕಂಥ ಕೆಲವೊಂದು ಅಂಶಗಳನ್ನು ಅವರೇ ಮೆನ್ಷನ್ ಮಾಡಿದ್ದಾರೆ. ಈಗ ಫಾರ್ ಎಕ್ಸಾಂಪಲ್ ಈಗ ಪ್ರಾಚೀನ ನಾಗರಿಕತೆಗಳು ಅಂತ ನೀವು ತಗೊಳ್ಳಿ, ಅಲ್ಲಿ ಯಾವ ನಾಗರಿಕತೆಗಳು ಬರುತ್ತೆ ಅಂತ ಅವರೇ ಮೆನ್ಷನ್ ಮಾಡಿದ್ದಾರೆ. ಈಗ ಸಿಂಧೂ ಬಯಲು ನಾಗರಿಕತೆ ಆಗಿರ್ಬೋದು, ಹರಪ್ಪ ಆಗಿರ್ಬೋದು, ಈಜಿಪ್ಟ್ ಆಗಿರ್ಬೋದು, ಮೆಸೊಪಟೋಮಿಯಾ ನಾಗರಿಕತೆ ಆಗಿರ್ಬೋದು, ಅಮೇರಿಕಾ ನಾಗರಿಕತೆ ಆಗಿರ್ಬೋದು, ಚೀನಾ ಸಿವಿಲೈಸೇಷನ್ ಆಗಿರ್ಬೋದು. ಸೊ ಈ ರೀತಿಯ ನಾಗರಿಕತೆಗಳನ್ನು ಅವರೇ ಮೆನ್ಷನ್ ಮಾಡಿ ಅದ್ರ ಬಗ್ಗೆ ಓದ್ಕೊಳ್ಳಿ ಅಂತ ಹೇಳ್ಬಿಟ್ಟಿದ್ದಾರೆ ಕಾಲಮ್ ವೈಸು. ಹಾಗಾಗಿ ನಿಮ್ಗೆ ಏನಾಗ್ಬಿಟ್ಟಿದೆ, ಏನು ಇಷ್ಟು ಸಿಲೆಬಸ್ ಲೆಂತ್ ಇದಿಲ್ಲ ಅಂತ ಅನಿಸುತ್ತೆ. ಏನು ತೊಂದರೆ ಇಲ್ಲ, ಓದೋ ಕ್ರಮ ನಿಮ್ಮದು ಹಾಗೇ ಇರಲಿ, ಆಯಿತಾ. ಈಗ ನೀವೆಲ್ಲ ಏನು ಮಾಡ್ತಾಯಿದ್ರಿ ಮುಂಚೆ ಅಂದರೆ ಪ್ರತಿಯೊಂದು ಪಾಠವನ್ನು ನೀವು ಕ್ಲೋಸ್ ಮಾಡ್ಕೊಂಡು ಕ್ಲೋಸ್ ಮಾಡ್ಕೊಂಡು ಓದ್ತಾ ಇದ್ರಿ. ಈಗ ಹರಪ್ಪ ಸಿವಿಲೈಸೇಷನ್ ಅದಾದ ತಕ್ಷಣ ಮತ್ತೊಂದು ಸಿವಿಲೈಸೇಷನ್, ಅದಾದಮೇಲೆ ಮತ್ತೊಂದು, ಇದು ಸಿಸ್ಟಮ್ಯಾಟಿಕ್ ಇದು. ಸೊ ಆಗ ಓದ್ಕೊಂಡಾಗ ಏನಾಗುತ್ತೆ, ನಿಮಗೆ ಎಲ್ಲ ಇನ್ಫಾರ್ಮೇಷನ್ ಕವರಪ್ ಆಗಿಬಿಡುತ್ತೆ. ತುಂಬ ಎಕ್ಸೈಟ್ ಆಗಿ ಅಥವಾ ತುಂಬ ಭಯ ಮತ್ತು ಆತಂಕವನ್ನು ನೀವು ಪಡ್ಕೊಳ್ಳೋದ್ರಲ್ಲಿ ಏನು ಅರ್ಥ ಇರಲ್ಲ. ಸೊ ಆ ರೀತಿಯ ಯಾವುದೇ ರೀತಿಯ ಗೊಂದಲಕ್ಕೊಳಗಾಗಬೇಡಿ, ಯಾವುದೇ ಭಯ ಇಲ್ಲಿ ದಯಮಾಡಿ ಭಯವನ್ನು ಪಡಲೇಬೇಡಿ ಇಲ್ಲಿ, ಆಯಿತಾ. ಫಸ್ಟ್ ಆಫ್ ಆಲ್ ಯಾಕೆಂದರೆ ಇನ್ನು ಮ್ಯಾಥ್ಸು ಮತ್ತು EVS syllabus same ಹಾಗೆ ಮಾಡಿದರೆ ಎಲ್ಲವೂ ಕೂಡ ಇಂಗ್ಲೀಷ್ ಮೀಡಿಯಮ್ ಹಾಕ್ಬಿಟ್ಟಿದ್ದಾರೆ. ಲಾಸ್ಟ್ ಟೈಮೆಲ್ಲ I think Kannada ಮೀಡಿಯಮಲ್ಲಿ ಇತ್ತು ಅದು. ಈಗ ಮ್ಯಾಥ್ಸು ಮತ್ತು EVS ಎಲ್ಲ ಇಂಗ್ಲೀಷ್ ಮೀಡಿಯಮಲ್ಲಿ ಅವರು ಮೆನ್ಷನ್ ಮಾಡಿಬಿಟ್ರೆ ಏನು ತೊಂದರೆ ಇಲ್ಲ, ಎಲ್ಲವೂ ಅರ್ಥ ಆಗುತ್ತೆ. ಅಲ್ಲಿ ಕೆಲವೊಂದು NCT plus ICS ಮತ್ತು ಸ್ಟೇಟ್ ಬುಕ್ ಸಿಲೆಬಸ್ ಎಲ್ಲವೂ ಕ್ಲಬ್ ಆಗಿದೆ. ಆ್ಯಂಡ್ ಅಲ್ಲೇನು ಅಂದರೆ 6ರಿಂದ 10th, 6 to 10thವರೆಗೆ ಅಥವಾ ಪೇಪರ್ 2ನಲ್ಲಿ ಅಪ್ ಟು ಟಿಲ್ 12th ತನಕ ರೀಚ್ ಮಾಡಿದ್ವಿ ಅಂತ ಹೇಳ್ತಾರೆ ಅವರು ಈಗ ಸಿಲೆಬಸ್ ನೋಡಿಬಿಟ್ರೆ. ಹಾಗಾಗಿ ಆಯಾ ಟೆಕ್ಸ್ಟ್ ಬುಕ್ಕಲ್ಲಿ ಯಾವ್ಯಾವ ಪಾಠಗಳಿದೆ ಕಂಟೆಂಟಲ್ಲಿ ಅದೇ ಪಾಠಗಳ ಹೆಸರುಗಳನ್ನ ಕೊಟ್ಬಿಟ್ಟು ಆ ಪಾಠಕ್ಕೆ ಸಂಬಂಧಪಟ್ಟಂಥ ಮಾಹಿತಿಯನ್ನು ಅವರೇ ಕೊಟ್ಟಿದ್ದಾರೆ. ಸೊ ಆ ಪಾಠದಲ್ಲಿ ಬರ್ತಕ್ಕಂಥ ಅಷ್ಟು ಮಾಹಿತಿಯನ್ನು ಅವರೇನು ಸಿಲೆಬಸ್ಸಲ್ಲಿ ಕೋಟ್ ಮಾಡಿದರೆ ಹೇಳಿದ್ದಾರೆ ಅಷ್ಟು ಓದ್ಕೊಳ್ಬೇಕಾಗುತ್ತೆ, ಆಯಿತಾ. ಸೊ ಹಂಗಾಗಿ ಏನಾಗಿದೆ, ತುಂಬ ಜನರಿಗೆ ಏನು ಇಷ್ಟು ಲೆಂತಿ ಸಿಲೆಬಸ್ ಆಗ್ಬಿಡಿದೆ ಅಂತ ಗಾಬರಿ ಆಗಿಬಿಡಿದೆ. ಆ ಥರ ಏನೂ ಇಲ್ಲ, ಆರಾಮಾಗಿ ನೀವು ಹೇಗೆ ಓದ್ತಾ ಇದ್ದೀರಾ ಇನ್ನೂ ಕೂಡ ನಿಮ್ಮ ಸ್ಟಡೀಸನ್ನು ಸ್ವಲ್ಪ ಚುರುಕಾಗಿ ಅಭ್ಯಾಸ ಮಾಡ್ಕೊಳ್ಳಿ ಅಷ್ಟೇ. ತೀರಾ ನೀವು ಗಾಬರಿ ಬಿಟ್ಕೊಳ್ತಕ್ಕಂಥ ಅವಶ್ಯಕತೆ ಇಲ್ಲ. ಬೆಸ್ಟ್ ವೇ ಏನಪ್ಪ ಅಂದರೆ ನಾನು ಪ್ರತಿ ಸಲ ಅದನ್ನೇ ಹೇಳೋದು ನಿಮಗೆ. ಸೊ ಸಾಧ್ಯವಾದಷ್ಟು ಆಲ್ಮೋಸ್ಟು ಇದುವರೆಗೂ ನೋಡಿದ್ರೆ ಎಲ್ಲ TET ಪ್ರಶ್ನೆ ಪತ್ರಿಕೆಯನ್ನು ಕಂಪ್ಲೀಟಾಗಿ ವಿವರಣಾ ಮಾದರಿಯ ಶೈಲಿಯಲ್ಲಿ ಬಿಡಿಸ್ಕೊಳ್ಳಿ. ನಿಮಗೆ 80 to 85% syllabus ಅಲ್ಲೇ ಕವರಪ್ ಆಗಿಬಿಡುತ್ತೆ. ಅವ್ರು ಯಾವುದೇ ಸಿಲೆಬಸ್ಗಳು ತಲೆ ಕೆಡಿಸ್ಕೊಬೇಡಿ, ಆಯಿತಾ. ಇನ್ನು ಉಳಿದಿರೋದನ್ನು ಬೇಕಾದರೆ ನೀವು ಅಟ್ಲೀಸ್ಟ್ I think ನೀವು ಪ್ರಶ್ನೆಯನ್ನು ಓದ್ಕೊಂಡೇ ಭಾಳ ಈಸಿಯಾಗಿ ಆನ್ಸರ್ ಮಾಡ್ಬೋದು. ಕೆಲವೊಂದು ಪ್ರಶ್ನೆಗಳಿಗೆ ಅಷ್ಟು ಕ್ಲಿಷ್ಟಕರವಾಗಿರುತ್ತೆ ಅಂತ ನಾವು ಹೇಳಲಿಕ್ಕಾಗಲ್ಲ. ಸೊ ಎಲ್ಲ ಒಂದು ಅವಧಿಗಳಲ್ಲೂ ಹಾಗಾಗಿ ತುಂಬ ಭಯ ಮತ್ತು ಆತಂಕಕ್ಕೆ ಒಳಗಾಗಬೇಡಿ ದಯಮಾಡಿ. ಇದು ಇಷ್ಟ ಆಯಿತು. ಇನ್ನು ಮತ್ತೊಂದು, ಈಗ ತುಂಬ ಜನ ಸರ್ ಏನು ಈ ಥರ ಸಿಲೆಬಸ್ ಲೆಂತಿ ಮಾಡಿಬಿಡಿದ್ರಲ್ಲ, ಏನು ಕತೆ, ಪ್ಯಾಸೇಜ್ ಇರುತ್ತೋ ಇವಾಗ ಇರಲ್ವೋ, ಸೊ ಏನಾಗುತ್ತೆ ಅಂತ ಹಿಂಗೆಲ್ಲ ಕ್ವಶನ್ಸು ನನಗೆ ಟೆಲಿಗ್ರಾಮಲ್ಲಿ ಕಮೆಂಟಲ್ಲಿ ಕೂಡ ಒಂದಷ್ಟು ಜನ ಮಾಡಿದರು. ಅದ್ರ ಬಗ್ಗೆ ಕ್ಲಿಯರ್ ಕಟ್ಟಾಗಿ ಹೇಳಲಿಕ್ಕೆ ವಿಡಿಯೋ ಮಾಡ್ತಾಯಿದ್ದೀನಿ. ನೋಡಿ, ನಿಮಗೆ ಇನ್ ಕೇಸ್ ಏನಾದರೂ ಪ್ಯಾಸೇಜ್ ಇಲ್ಲ ಅಂತ ಕಂಡು ಬಂದಿದ್ದರೆ ನಿಮಗೆ ಅವರು ಸಿಲೆಬಸ್ಸಲ್ಲೇ ಮೆನ್ಷನ್ ಮಾಡ್ತಾಯಿದ್ರು, ಅಥವಾ ಡಿಪಾರ್ಟ್ಮೆಂಟ್ ಅವರು ನಿಮಗೆ ಒಂದು ಅದಕ್ಕೆ ಪ್ರತ್ಯೇಕವಾದಂಥ ಒಂದು ಪ್ರಕಟಣೆಯಲ್ಲಿ ಅವರು ಹೊರಡಿಸ್ಬಿಟ್ಟು ನಿಮಗೆ ಹೇಳ್ತಾಯಿದ್ರು, ಈ ಸಲ ನಿಮಗೆ ಪ್ಯಾಸೇಜ್ ಬದಲಾಗಿ ಕ್ವಶನ್ಸನ್ನು ನಾವು ಕೊಡ್ತೀವಿ ಅಂತ. ಸೊ ಆ ಥರ ಏನು ಹೇಳಿಲ್ಲದೆ ಇರೋದ್ರಿಂದ ಖಂಡಿತವಾಗ್ಲೂ ಕನ್ನಡ ಮತ್ತು ಇಂಗ್ಲೀಷ್ ಈ ಲ್ಯಾಂಗ್ವೇಜಸ್ ಎರಡೂ ಭಾಷೆಗಳಲ್ಲೂ ಕೂಡ ನಿಮಗೆ ಪ್ಯಾಸೇಜ್ ಅಂತೂ ಇದ್ದೇ ಇರುತ್ತೆ. ನೋಡಿ, ಕನ್ನಡದಲ್ಲಿ ಒಂದು ಗದ್ಯ ಭಾಗವನ್ನು ಕೊಡ್ತಾರೆ, ಅದನ್ನು ಓದ್ಕೊಂಡು ಆನ್ಸರ್ ಮಾಡಬೇಕಾಗುತ್ತೆ. ಅಟ್ the same time ಒಂದು ಪದ್ಯ ಭಾಗ ಇರುತ್ತೆ, ಅದನ್ನು ಓದ್ಕೊಂಡು ಉತ್ತರವನ್ನು ನೀವು ಅಲ್ಲಿ ಗೆಸ್ ಮಾಡಬೇಕಾಗಿರುತ್ತೆ. ಆ್ಯಂಡ್ ಇಂಗ್ಲೀಷಲ್ಲಿ ಕೂಡ ಗದ್ಯ ಭಾಗ ಮತ್ತು ಪದ್ಯ ಭಾಗ ಎರಡನ್ನೂ ಕೊಟ್ಟಿರ್ತಾರೆ, ಅದನ್ನು ಓದ್ಕೊಂಡು ಕಾಂಪ್ರೆಷನ್ ಪವರ್ ಅದು, ಅದನ್ನು ನೀವು ಎಷ್ಟು ಮಟ್ಟಿಗೆ ಗ್ರಹಿಸ್ಕೊಂಡು ಅಲ್ಲಿ ಕೊಟ್ಟಿರ್ತಕ್ಕಂಥ ಪ್ರಶ್ನೆಗಳಿಗೆ ನೀವು ಆನ್ಸರ್ ಮಾಡ್ತೀರ ಅಂತಕ್ಕಂಥದ್ದೇ that is comprehension power ಅದು. ಹಾಗಾಗಿ ಇರುತ್ತೆ ನಿಮಗೆ ಹೆಚ್ಚು ಕಡಿಮೆ ಲ್ಯಾಂಗ್ವೇಜಸ್ಸಲ್ಲಿ ಪ್ಯಾಸೇಜಲ್ಲಿ ನಿಮಗೆ ಕಡಿಮೆ ಅಂದರೂ 8 to 10 questions ಇರುತ್ತೆ ನಿಮಗೆ. ಒಂದೊಂದ್ಸಲ ನಿಮಗೆ 10 to 13 13 ಪ್ರಶ್ನೆಗಳು ನಿಮಗೆ ಪ್ಯಾಸೇಜಲ್ಲೇ ಕೇಳ್ತಕ್ಕಂಥ ಚಾನ್ಸಸ್ ಇರುತ್ತೆ. ಸೊ ಹಿಂಗಿರಬೇಕಾದ್ರೆ ಪ್ಯಾಸೇಜ್ ಇಲ್ಲ ಅಂತ ಅನ್ಕೊಳ್ಳೋಕೆ ಆಗಲ್ಲ ನಾವು, ಖಂಡಿತವಾಗಲೂ ಕಂಪಲ್ಸರಿ ಪ್ಯಾಸೇಜ್ ಇದ್ದೇ ಇರುತ್ತೆ, ಆಯಿತಾ. ಹಾಗಾಗಿ ಈಗ ಒಂದು ಗದ್ಯ ಭಾಗದಲ್ಲಿ ನಿಮಗೆ ಒಂದು 6 ಪ್ರಶ್ನೆಯನ್ನು ಕೇಳ್ಬೋದು, ಪದ್ಯ ಭಾಗದಲ್ಲಿ ಒಂದು 6 ರಿಂದ 7 ಪ್ರಶ್ನೆಯನ್ನು ಕೇಳ್ಬೋದು. ಎರಡನ್ನೂ ಆ್ಯಡಪ್ ಮಾಡ್ತು ಅಂದರೆ ಸುಮಾರು 10 to 13 marks ನಿಮಗೆ ಗದ್ಯ ಭಾಗ ಪದ್ಯ ಭಾಗದಲ್ಲಿ ಕೊಟ್ಟಿರುತ್ತೆ. ಭಾಳ ಈಸಿಯೆಸ್ಟ್ ಕ್ವಶನ್ಸು ಇವೆಲ್ಲವೂ ಕೂಡ. ಸೊ ಔಟ್ ಆಫ್ ಕ್ವಶನ್ಸ್ನ ನೀವು ಆ ಒಂದು ಪಾರ್ಟಲ್ಲಿ ನೀವು ಖಂಡಿತವಾಗ್ಲೂ ನೀವು ಪಡ್ಕೊಳ್ಳಿಕ್ಕೆ ಸಾಧ್ಯವಾದಷ್ಟು ಎಲ್ಲ ರೀತಿಯ ಅವಕಾಶಗಳಿರುತ್ತೆ. ಅಂದರೆ ಸರಿಯಾಗಿ ಪ್ಯಾಸೇಜನ್ನು ಓದ್ಕೊಂಡಿದ್ದೇ ಆದರೆ 13 ಪ್ರಶ್ನೆ ಕೇಳಿದ್ರೆ ಗದ್ಯ ಭಾಗ ಪದ್ಯ ಭಾಗದಿಂದ 13ಕ್ಕೆ 13 I think ಅಂಕಗಳನ್ನು ಪಡ್ಕೊಳ್ತಕ್ಕಂಥ ಒಂದು ಸಾಧ್ಯತೆ ತುಂಬ ಇರುತ್ತೆ ನಿಮಗೆ. ತುಂಬ ಜನ out of questions out of ಅಂಕಗಳನ್ನು ಪಡ್ಕೊಂಡಿದ್ದಾರೆ ಈಗಾಗಲೇ, ಆಯಿತಾ. ತುಂಬ ಜನರಿಗೆ ಇದೊಂದು ಕನ್ಫ್ಯೂಸ್ ಇತ್ತು, ಹಾಗಾಗಿ ಹೇಳಿದ್ದೀನಿ ಯಾವುದೇ ರೀತಿಯ ಗೊಂದಲಕ್ಕೀಡಾಗಬೇಡಿ, ದಯಮಾಡಿ ಸಿಲೆಬಸ್ಸನ್ನು ಓದ್ಕೊಳ್ಳಿ. ಬೇಕಾದ್ರೆ ನಿಮಗೆ ಗೊತ್ತಾಗ್ಬಿಡುತ್ತೆ. ಈಗ ನೀವು ಸೋಷಿಯಲ್ ಸೈನ್ಸ್ ಬುಕ್ಕನ್ನು ರೆಫರ್ ಮಾಡಿ, ಈಗ ಅಲ್ಲಿ ಗೊತ್ತಾಗುತ್ತೆ ನಿಮಗೆ. ಅಲ್ಲಿ ಪ್ರತಿಯೊಂದು ಪಾಠವನ್ನು ಅವರೇ ಕೊಟ್ಬಿಟ್ಟು ಪಾಠಕ್ಕೆ ಸಂಬಂಧಪಟ್ಟಂಥ ಅಂಶಗಳನ್ನು ಕೂಡ ಅವರೇ ಕೊಟ್ಟಿದ್ದಾರೆ, ಅದನ್ನು ಓದ್ಕೊಳ್ಳಿ ಅಂತ ಅಷ್ಟೇ ಈಗ. ಸೊ ಮುಂಚೆ ಎಲ್ಲ ಆಧಾರಗಳು ಅಂತ ಕೊಡ್ತಾಯಿದ್ರು, ಅದಕ್ಕೆ ನಿಮಗೆ ಅದಕ್ಕೆ ಸಂಬಂಧಪಟ್ಟಂಥ ಮಾಹಿತಿ ಕೊಡ್ತಾ ಇರಲಿಲ್ಲ ನಿಮಗೆ ಸಿಲೆಬಸ್ಸಲ್ಲಿ. ನೆಕ್ಸ್ಟು ಇನ್ನು ಮೊದಲ ಸಮಾಜ ಯಾವಾಗ, ಯಾರಿಂದ ಮತ್ತು ಪುನರುಜ್ಜೀವನ ಅಂತ ಹೇಳ್ತಿದ್ರು, ಅದಕ್ಕೆ ಸಂಬಂಧಪಟ್ಟಂಥ ಅಂಕೆ ಮಾಹಿತಿ ಇರಲಿಲ್ಲ. ಇನ್ನು ಮೌರ್ಯ ಸಾಮ್ರಾಜ್ಯ ಅಂತ ಮಾತ್ರ ಕೊಡ್ತಾಯಿದ್ರು, ಅದರಲ್ಲಿ ಅಶೋಕ ಆಗಲಿ, ಚಂದ್ರಗುಪ್ತ ಮೌರ್ಯ ಆಗಲಿ, ಕಾರಣ ಆಗಲಿ, ಆ ಸಾಮ್ರಾಜ್ಯ ಹೆಂಗೆ ಸ್ಥಾಪನೆ ಆಗುತ್ತೆ, ಹೆಂಗೆ ಅವನತಿ ಆಗುತ್ತೆ, ಕಾಂಟ್ರಿಬ್ಯೂಷನ್ ಏನು, ಇದ್ರ ಬಗ್ಗೆ ಈ ಒಂದು ಮಾಹಿತಿನ ಸಿಲೆಬಸ್ಸಲ್ಲಿ ಕೊಡ್ತಾ ಇರಲಿಲ್ಲ. ಈಗ ಮೌರ್ಯ ಸಾಮ್ರಾಜ್ಯ ಅಂತ ಕೊಟ್ಬಿಟ್ಟು ಅದ್ರ ಸಂಬಂಧಪಟ್ಟಂಗೆ ಅವರೇ ಮಾಹಿತಿನೇ ಕೊಟ್ಟಿದ್ದಾರೆ, ಇವುಗಳನ್ನು ಮೌರ್ಯ ಸಾಮ್ರಾಜ್ಯದಲ್ಲಿ ಇಂಥ ಅಂಶಗಳನ್ನು ಓದ್ಕೊಳ್ಳಿ ಅಂತ. ಅದೇ ಥರ ಈಗ ಜೈನ ಧರ್ಮ ಮತ್ತು ಬೌದ್ಧ ಧರ್ಮ ಅಂತ ಹೇಳ್ಬಿಟ್ಟು ಪಾಠದ ಹೆಸರನ್ನ ಅವ್ರು ಕೊಟ್ಬಿಟ್ಟು ಕ್ರಮ ಸಂಖ್ಯೆಯಲ್ಲಿ ಕಂಟೆಂಟಲ್ಲಿ ಅದರ ಬಲಭಾಗದಲ್ಲಿ ಒಂದಷ್ಟು ಮಾಹಿತಿಯನ್ನು ಕೊಟ್ಟಿದ್ದಾರೆ. ಅಲ್ಲಿ ನಿಮಗೆ ವರ್ಧಮಾನ ಮಹಾವೀರನ ಬಗ್ಗೆ ಓದ್ಕೊಳ್ಬೇಕು, ಅವ್ರದ್ದು ಏನು ಪಂಚ ಪ್ರತಿಜ್ಞೆಗಳು ಅಂತ ಏನು ಹೇಳಿದ್ದಾರೆ ಅದನ್ನು ಓದ್ಕೊಳ್ಬೇಕಾಗುತ್ತೆ. ಇನ್ನು ಗೌತಮ ಬುದ್ಧ, ಸೊ ಆತನ ಒಂದು ಪ್ರಿನ್ಸಿಪಲ್ಸು, ಅವನು ಪರಿನಿರ್ವಾಣ ಹೇಗಾದ, ಅವನ ಬೋಧನೆಗಳೇನು, ಅವರು ಎಲ್ಲವನ್ನು ಅದನ್ನೇ ಕೊಟ್ಬಿಟ್ಟಿದ್ದಾರೆ ಅವರು ಒಂದೊಂದು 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 ಪಾಯಿಂಟ್ಸನ್ನು. ಸೊ ಆ ಒಂದು ಜೈನ ಧರ್ಮ ಮತ್ತು ಬೌದ್ಧ ಧರ್ಮದಲ್ಲಿ ಇವೆಲ್ಲವನ್ನು ಓದ್ಕೊಳ್ಳಿ ಅಂತ. ಹಾಗಾಗಿ ದಯಮಾಡಿ ಯಾರು ಕನ್ಫ್ಯೂಸ್ ಕ್ರಿಯೇಟ್ ಮಾಡ್ಕೋಬೇಡಿ, ಭಾಳ ಈಸಿ ಇದೆ ಅದು, ಆಯಿತಾ. ಬಟ್ ಏನು ಅಂದರೆ ನಿಮಗೆ ಪ್ಯಾರಾಗ್ರಾಫ್ ವೈಸ್ ಬಿಟ್ಬಿಟ್ಟು ಕಂಟೆಂಟ್ ವೈಸ್ ಒನ್ ಬೈ ಒನ್ ಕೊಟ್ಟಿರೋದ್ರಿಂದ ಆ ಸಿಲೆಬಸ್ ಕಾಪಿ ಏನಾಗಿದೆ ಲೆಂತಿ ಆಗಿಬಿಟ್ಟಿದೆ ಈ ಸಲ. ಹಾಗಾಗಿ ತುಂಬ ಜನ ಸೊ ಗಾಬರಿ ಆಗಿಬಿಟ್ಟರು, ಏನಪ್ಪ ಈ ಸಿಲೆಬಸ್ನ ಹೆಂಗೆ ಮುಗಿಸೋದು ಹಾಗೆ ಹೇಗೆ ಅಂತ. ಏನು ವರಿ ಮಾಡ್ಕೊಳ್ಳೋ ಅವಶ್ಯಕತೆ ಇಲ್ಲ ನಿಮಗೆ, ಆಯಿತಾ. ಸೊ ಆರಾಮಾಗಿ ನಿಮಗೆ ಎಷ್ಟಾಗುತ್ತೋ ಅಷ್ಟು ರೀಚ್ ಮಾಡ್ಕೊಳ್ಳಿ. ಈಗ ತುಂಬ ಜನ ಆಲ್ರೆಡಿ ಓದ್ಲಿಕ್ಕೆ ಸ್ಟಾರ್ಟ್ ಮಾಡಿರೋರು ಸೊ ಈ ಒಂದು ಟೈಮ್ ಏನಿದೆ ಅದನ್ನು ರಿವಿಷನ್ಗೆ ಇಟ್ಕೊಳ್ತಾರೆ ಈಗ. ಸೊ ಇದನ್ನು ಹೊರತುಪಡಿಸಿ ಇನ್ನು ಬೇರೆ ಬೇರೆಯವರು ಇವಾಗ ಸ್ಟಾರ್ಟ್ ಮಾಡಬೇಕು ಅಂತ ಅಂದ್ಕೊಂಡಿರೋರು ನಿಮಗೆ ಎಷ್ಟಾಗುತ್ತೆ ಅಷ್ಟು ಸಿಲೆಬಸ್ ಮುಗಿಸ್ಕೊಂಡು ಹಳೆಯ ಪ್ರಶ್ನೆ ಪತ್ರಿಕೆಯನ್ನು ಒಂದನ್ನೂ ಬಿಡದೆ, ಇನ್ ಕೇಸ್ ನೀವು ಸಿಲೆಬಸ್ಸನ್ನು ಕವರ್ ಅಪ್ ಮಾಡಲಿಕ್ಕಾಗಲಿಲ್ಲ ಅಂದರೆ ಯಾವುದೇ ಕಾರಣಕ್ಕೂ ಪ್ರೀವಿಯಸ್ ಇಯರ್ ಕ್ವಶನ್ ಪೇಪರ್ಸನ್ನು ಒಂದನ್ನು ಬಿಡದೆ ಪ್ರಿಪೇರ್ ಆಗಲೇಬೇಕು ನೀವು. ಆವಾಗ ಏನಾಗುತ್ತೆ, definitely you are going to get the very good marks. ಒಳ್ಳೆಯ ಅಂಕವನ್ನು ಪಡ್ಕೊಳ್ಳಿಕ್ಕೆ ನಿಮಗೆ ತುಂಬ ಹೆಲ್ಪ್ ಮಾಡೋದು ಅಂದರೆ ಹಳೆಯ ಪ್ರಶ್ನೆ ಪತ್ರಿಕೆಗಳು. ಯಾಕೆಂದರೆ ಬೋಧನಾ ಕೌಶಲ್ಯಕ್ಕೆ ಸಂಬಂಧಪಟ್ಟ ಹಾಗೆ ಒಂದು ಪರಿಪೂರ್ಣವಾದಂಥ ಬುಕ್ ಅಂತ ಯಾವುದಿಲ್ಲ ನಿಮಗೆ, ಆಯಿತಾ. ಹಲವಾರು ಬುಕ್ಸ್ ರೆಫರ್ ಮಾಡಬೇಕಾಗುತ್ತೆ. ನೀವು ಅದನ್ನು ಮಾಡೋ ಬದಲು ಸೊ ಪ್ರೀವಿಯಸ್ ಇಯರ್ ಕ್ವಶನ್ ಪೇಪರ್ನ ನೀವು ರೆಫರ್ ಮಾಡಿಬಿಟ್ಟಾಗ ಅಲ್ಲಿ ನಿಮಗೆ ಬೋಧನಾ ಕೌಶಲ್ಯಕ್ಕೆ ಸಂಬಂಧಪಟ್ಟ ಹಾಗೆ ಪ್ರತಿ TETಯಲ್ಲೂ ಯಾವ್ಯಾವ ಪ್ರಶ್ನೆ ಕೇಳಿದ್ರು ಅವೆಲ್ಲವೂ ಪ್ಲಸ್ ಪಾಯಿಂಟ್ ನಿಮಗೆ. ಇನ್ ಕೇಸ್ ಆ ಒಂದು ಕೌಶಲ್ಯಗಳಿಗೆ ಸಂಬಂಧಪಟ್ಟ ಹಾಗೆ ಸೇಮ್ ಸ್ಕಿಲ್ಗೆ ಸಂಬಂಧಪಟ್ಟ ಹಾಗೆ ಈ ವರ್ಷ ಏನಾದರೂ ಕ್ವಶನ್ಸ್ ರಿಪಿಟೇಷನ್ ಆಯಿತು ಅಂದರೆ ನಿಮಗೆ ಲಕ್ಕೋದು. ಸೊ ನೀವು ಆರಾಮಾಗಿ ಅದಕ್ಕೆ ಆ ಪ್ರಶ್ನೆಗೆ ಉತ್ತರವನ್ನು ಗೆಸ್ ಮಾಡಿ ನೀವು ಅಂಕವನ್ನು ಪಡ್ಕೊಳ್ಳಿಕ್ಕೆ ನಿಮಗೆ ಎಲ್ಲ ರೀತಿಯ ಅವಕಾಶಗಳು ಇರುತ್ತೆ. ಹಾಗಾಗಿ ಸೊ ಈ ಮಾದರಿಯಲ್ಲಿ ನಿಮ್ಮ ಅಭ್ಯಾಸವನ್ನು ಮಾಡಲಿಕ್ಕೆ ಪ್ರಯತ್ನ ಮಾಡಿ. ಇನ್ನೊಂದ್ಸಲ ಹೇಳ್ತಾ ಇದ್ದೀನಿ, ಸಿಲೆಬಸ್ ಲೆಂತ್ ಇದೆ ಅಂದ್ಬಿಟ್ಟು ಯಾವುದೇ ಕಾರಣಕ್ಕೂ ಆತಂಕ ಪಡೋದಾಗಲಿ, ಭಯ ಪಡೋದಾಗಲಿ, ಗಾಬರಿ ಮಾಡ್ಕೊಳ್ಳೋದಾಗಲಿ ಅಥವಾ ನೀವು ಗೊಂದಲ ಮಾಡ್ಕೊಳ್ಳೋದಾಗಲಿ ದಯವಿಟ್ಟು ಯಾವುದು ಮಾಡಲಿಕ್ಕೆ ಹೋಗಬೇಡಿ. ಸೊ ಏನೂ ಇಲ್ಲ, ಅದು ಮುಂಚೆ ಎಲ್ಲ ಪ್ಯಾರಾಗ್ರಾಫಲ್ಲಿತ್ತು, ಈಗ ಅದನ್ನು content wise so lesson wise mention ಮಾಡಿ ಅವರು ಸಬ್ ಪಾಯಿಂಟನ್ನು ಆ್ಯಡಪ್ ಮಾಡಿಬಿಟ್ರೆ ಸಿಲೆಬಸ್ಸಲ್ಲಿ. ಹಾಗಾಗಿ ನಿಮಗೆ ಅದು ನಂಬರ್ ಆಫ್ ಕಾಪೀಸು PDF ಅಲ್ಲಿ ಜಾಸ್ತಿ ಇದೆ. ಅದು ಬಿಟ್ಟರೆ ನಿಮಗೆ ಇನ್ನೇನು I think extra ವಿಷಯಗಳು ಅಂತ ಏನು ಅಂದರೆ ಪ್ರತಿಯೊಂದು ಪಾಠಗಳ ಮಾಹಿತಿಯನ್ನು ಅವರೇ ಕೊಟ್ಟಿರೋದ್ರಿಂದ ಒಂದು ಪಾಠದಲ್ಲಿ ಏನೆಲ್ಲ ಬರುತ್ತೆ ಅಂತ, ಹಾಗಾಗಿ ಸ್ವಲ್ಪ ಅದು ಲೆಂತಿ ಆಗಿಬಿಡುತ್ತೆ ಸಿಲೆಬಸ್ ಅಷ್ಟೇ, ಆಯಿತಾ. ತುಂಬ ಎಲ್ಲವೂ ಚೇಂಜ್ ಆಗಿದೆ ಅಂತ ನಾವು ಹೇಳಲಿಕ್ಕಾಗಲ್ಲ. ಸೊ EVS ಮತ್ತು ಮ್ಯಾಥ್ಸಲ್ಲಿ ಆ ಪಾಠಗಳ ಕೆಲವೊಂದು ಅಂಶವನ್ನು ಅವರೇ ಮೆನ್ಷನ್ ಮಾಡಿಬಿಟ್ಟಿದ್ದಾರೆ, ಆಯಿತಾ. ಹಾಗಾಗಿ ನಿಮಗೆ ಸ್ವಲ್ಪ ದೊಡ್ಡ ಸಿಲೆಬಸ್ಸು ಅಂತ ನಮ್ಗೆ ಅನಿಸುತ್ತೆ ಅಷ್ಟೇ, ಅದು ಆ ರೀತಿಯಾಗಿ ಭಾಷೆ ಆಗುತ್ತೆ. ನಾನು ಹೇಳಿದ ಮಾದರಿಯಲ್ಲಿ ಓದ್ಕೊಳ್ಳಿ, ಖಂಡಿತ ಏನು ಅಲ್ಲಿ ಭಯ ಪಡ್ತಕ್ಕಂಥ ಅವಶ್ಯಕತೆ ಏನಿಲ್ಲ. ಸೊ ಈಗಲೂ ತುಂಬ ಒಳ್ಳೆಯ ಅವಕಾಶ ಇದೆ. ಇಡೀ ಒಂದು ತಿಂಗಳು ಕರೆಕ್ಟಾಗಿ ನೀವು ಟೈಮ್ ಟೇಬಲ್ ಹಾಕೊಂಡು ಓದಿದ್ದೇ ಆದರೆ ಡೈಲಿ 2-3 ಅವರ್ಸು ಖಂಡಿತವಾಗ್ಲೂ ನೀವೆಲ್ಲ ಪ್ರಶ್ನೆ ಪತ್ರಿಕೆಯನ್ನು ಮುಗಿಸ್ಕೊಂಡು ಹೆಚ್ಚು ಕಡಿಮೆ 70% ಆಫ್ ಸಿಲೆಬಸ್ಸು ನೀವು ಮುಗಿಸ್ಕೊಂಡು ಒಳ್ಳೆಯ ಸ್ಕೋರ್ ಮಾಡಲಿಕ್ಕೆ ಅವಕಾಶ ಇರುತ್ತೆ, ಆಯಿತಾ. ಹಾಗಾಗಿ ಒಂದು ಪ್ಯಾಸೇಜ್ ಬಗ್ಗೆ ಹೇಳಬೇಕಿತ್ತು ಮತ್ತು ಸಿಲೆಬಸ್ ಬಗ್ಗೆಯೂ ಹೇಳಬೇಕಿತ್ತು. ಈಗಾಗಲೇ ಸಿಲೆಬಸ್ಗೆ ಸಂಬಂಧಪಟ್ಟಂಥ ಒಂದು ಸಂಪೂರ್ಣ ವಿವರಗಳನ್ನು ಒಂದು ಗಂಟೆ ವಿಡಿಯೋ ಇದೆ, ಅದು ಅಪ್ಲೋಡ್ ಮಾಡಿದ್ದೀನಿ ನಾನು. ಈಗ ಸೋಷಿಯಲ್ ಸೈನ್ಸ್ ಸಿಲೆಬಸ್ ಹೆಂಗಿದೆ, ಕನ್ನಡ ಮತ್ತು ಇಂಗ್ಲೀಷ್ ಹೆಂಗಿದೆ, EVS maths ಅವೆರಡನ್ನೂ ಕೂಡ ಇಂಗ್ಲೀಷ್ ಮೀಡಿಯಮಲ್ಲೇ ಕೊಟ್ಟಿದ್ದಾರೆ, ಅವೆಲ್ಲವನ್ನ ಹೇಳಿದ್ದೀನಿ. ಸೊ ದಯಮಾಡಿ I card ಮತ್ತು ಎಂಡ್ ಸ್ಕ್ರೀನಲ್ಲಿ ಹಾಕ್ತೀನಿ ನಾನು. ವಿಡಿಯೋ ಡಿಸ್ಕ್ರಿಪ್ಷನ್ ಕೂಡ ನಿಮಗೆ ಅವೈಲೇಬಲ್ ಇದೆ ಅದು. ಇಲ್ಲಾಂದರೆ ನಮ್ಮ ವಿಡಿಯೋ ಲಿಸ್ಟ್ ಚೆಕ್ ಮಾಡಿ, ಪ್ರೀವಿಯಸ್ ವೀಡಿಯೋಸು ನಿಮಗೆ ಸಿಗುತ್ತೆ, ಅದನ್ನು ಮತ್ತೊಂದು ಸಲ ನೀವು ನೋಡಲಿಕ್ಕೆ ಅವಕಾಶ ಆಗುತ್ತೆ. ಸೊ ಧನ್ಯವಾದ ಈ ಒಂದು ಮಾಹಿತಿಯನ್ನು ವಾಚ್ ಮಾಡೋದಕ್ಕೆ. Thank you so much.